¡No! Yeah. ನೋಡಕನಾಗಾ ಶಿವನರಲಗ ಹುಡುಕನಲ್ಲ ನಮಕಡೆಗೆ ಹೋಗ್ತಾ ರಕನಲ್ಲ ಮುತೇರು ಮೂರು ಯಾಕೋ ಹೋಗ್ತಾ ಹುಡುಕನ ಆ ಬಗೋ ಶಿವನ ಜಯನರ ಮುಖ್ಯಮಂತ್ರಿನ ಪ್ರಾಯೋಗ ಕೊಡ್ತಿದ್ರೆ ಇപ്പുറ ಒಟೋಟೇ ಇರೋನ ಚಿನ್ನ ಹೌದಾ ಆದ್ರೆ ಹೌದು ಅದೋ ದಕ್ಕ ನೋಡಿ ಅದು ಕೊಟಲು ಹ ಈ ಕೋಟು ಹ ನೀವು ಜಪಿರೋದು ಕೋಟಲು ಕೋಟಲಾ ಕುರಾನ್ ಬ್ರಹ್ಮ ಮಾಳ ಬರೆಬಂತು ಈ ಕೋಟಲು ಉಂಟು ರೆಕಂತೋ ಹ ಬರೆದ ಕಥೆ ಅದರದ ಹೌದಾ ಹದ್ದೆಗಾದ್ರೆ ಹ ಇನ್ನು ತಲೆಗೆ ಮಲ್ಲ ಹೆಸರು ಮಾಡ್ತೀನಿ ನೋ ಕೋಟಲಕ್ಕೆ ಇಲ್ಲ ಜೈಲ ಶುಕ್ತ ತುಮಕೆ ಹೋಗು ದೇವು ಅಮ್ಮ

ರಾಮ ಹೇಳಿದ ಬomma ಗೆಲ್ಲುತ್ತೆನಾ ಹಾ ರಾಮಯ್ಯ ಮೊಬೈಲ್ ಚೆನ್ನ ಬಿಡಾ ಆಚೆ ಹೋಗಿ ಬಂದು ತರಕಂತಾ ಹಾ ಬಾಲಸಿ ದೇವರ ತೇ ಬಿಡುತ್ತಾ ಹಾ ಭೂಮಿಯ ಪೂಜಕ್ರಮೈ ಹಾ ಯಾವಾಗ ರೇ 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 ರಾತ್ರಿ ಉಚ್ಚನ ಯಾನ್ನಾರ ಅಂತ ಅದನ್ನಲ್ಲಯ್ಯ ಹೇಳ್ತಿದ್ರಾ ಶುದ್ಧ ಪರೆಕ್ರಮೋ ಹಾ ರೂಪ ಪತ್ರ ಪನ್ನೀರ್ ಕೊರೋ ತಿಗಳ ಮೇಲೆ ನಾ ತೆಂಬಡೈನಾ ಯೇಮನೆ ನಡಾಕ ನೀ ನೀಗೆ ಅಂತ ಜನ್ కొటే మొగుల నాసరికికే మొగుల దాసరికికే ఈయన అయితుర్ వేరు నోట్ కొట్టున పైచారా ఏయ్ దేవుడు

Gracias. <laughs>